ಈಡೇರಿದ ಮೇಲೆ ಇವತ್ತು ನಾವು ಅಂದರೆ ಸೆವೆನ್ ಪೇ ಜಾರಿಗೆ ಬರುತ್ತೆ ನಮ್ಮಲ್ಲಿ ತೀವ್ರವಾದ ವಿರೋಧ ವ್ಯಕ್ತ. ಬಹುಶಃ ಯಾವ ಸಂಘದಲ್ಲಿ ಯಾವುದೇ ವ್ಯಕ್ತಿ ಇರಲಿ, ಉಪಕಾರ ಸ್ಮರಣೆ ಕಡಿಮೆ ಇವತ್ತು, ಸಂಸ್ಕೃತಿ ಸಂಸ್ಕಾರ ಕಡಿಮೆ. ಆ ವಿಶೇಷವಾಗಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಗೌರವ ಸಲ್ಲಿಸೋಕೆ ಒಂದು ತೀರ್ಮಾನ ಮಾಡಿದಾಗ ಒಂದು 8-10 ಸಾವಿರ ಜನ ಸೇರಿ ಮಾಡೋಣ ಅಂತಂದ್ರೆ ಅದು 50,000ದವರೆಗೂ ಕೂಡ ನೌಕರರು ವಾಲಂಟಿಯರ್ ಆಗಿ ಬಂದು ನಾವು ನೋಡ್ತಾ ಇದ್ದ ಕ್ರೌಡ್ ಎಲ್ಲ ಕೂಡ ಸೇರಿದ್ದಾರೆ. ಲಾಸ್ಟ್ ಟೈಮ್ ಹೆಂಗಾಗಿತ್ತು ಅದೇ ಸಮಸ್ಯೆ ಮತ್ತೆ ಆಗಿದೆ. ಅಂದರೆ ಅಷ್ಟು ಟ್ರಾಫಿಕ್ ಅಂಡ್ ಇದಾಗಿದೆ. ಅಂದರೆ ನೌಕರರು ಈ ಒಂದು ಅಭಿಮಾನದ ಅಭಿನಂದನೆಯನ್ನು ಗೌರವದಿಂದ ಸ್ವೀಕರಿಸಿ ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಉತ್ಸಾಹದಿಂದ ಬಂದಿದ್ದಾರೆ. ಮತ್ತು ಜೊತೆಗೆ ಆ ಮುಂದಿನ ಡಿಮ್ಯಾಂಡ್ಗಳ ಬಗ್ಗೆನೂ ಕೂಡ ಅವರ ಹಕ್ಕುಗಳನ್ನು ಕ್ಲೈಮ್ ಮಾಡಬೇಕು. ಮೂರು ಪ್ರಮುಖ ಬೇಡಿಕೆಯಲ್ಲಿ ಒಂದು ಸೆವೆನ್ ಪೇ ಕಮಿಷನ್ ಕ್ಲಿಯರ್ ಆಯಿತು. ಇವತ್ತು ಸರ್ಕಾರಿ ಆದೇಶ ಹೊರಡಿಸಿದ್ದಾರೆ, ತಮ್ಮ ಮಾಧ್ಯಮದಲ್ಲಿ ಬಂದಿದೆ. ಇವತ್ತು ಅಧಿಕೃತ ಮುಖ್ಯಮಂತ್ರಿಗಳು ಆದೇಶವನ್ನೇ ನಿಮಗೆ ಮಾಡಿಸ್ಕೊಟ್ಟಿದ್ದಾರೆ. ಇವತ್ತು ಏನು 5 ಜನ ಕಮಿಟಿ ಮಾಡಿದ್ದಾರೆ. ಕಮಿಟಿ ಮಾಡಿ ಆ ರಾಜ್ಯಕ್ಕೆ ಹೋಗಿ ವರದಿಯನ್ನು ತಗೊಂಡ್ಬಂದು 1 ಆರ್ 2 ಮಂತ್ಸಲ್ಲಿ ಕ್ಯಾಬಿನೆಟ್ ಮುಂದೆ ಪ್ಲೇಸ್ಮೆಂಟ್ ಮಾಡಿ NPS OPS ಮಾಡ್ತೇನೆ ಅನ್ನೋದನ್ನ ಸ್ಪಷ್ಟವಾಗಿ CM ಸಾಹೇಬರು ಹೇಳಿದ್ರು. ಮತ್ತೆ ಆ ಕಾಪಿ ಇಲ್ಲೇ ತಗೊಂಬಂದು ಇವತ್ತೇ ಕೊಟ್ಟಿದ್ದಾರೆ. ಮತ್ತೆ ನೀವು ಬಂದ ಮೇಲೆ ಅದು ರಿಲೀಸ್ ಆಗಿದೆ. ಆರೋಗ್ಯ ಸಂಜೀವನಿ ಬಗ್ಗೆ ಹೇಳಿದ್ದಾರೆ, ಅದನ್ನು ನಾವು ಆದೇಶ ಮಾಡಿದೀವಿ, ಲೋಕಾರ್ಪಣೆ ಮಾಡೋ ಕೆಲಸ ಮಾಡ್ತೀವಿ. ಟೀಚರ್ದೊಂದು PhD ಟೀಚರ್ದೊಂದು ಇಶ್ಯೂ ಇತ್ತು, ಎಜುಕೇಷನ್ ಮಿನಿಸ್ಟ್ರಿಗೆ ಚೀಫ್ ಸೆಕ್ರೆಟರಿಗೆ ಅಲ್ಲೇ ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಕೂಡ ಪ್ರಗತಿಯಲ್ಲಿದೆ. ಬಹುಶಃ ರಾಜ್ಯದ ಸರ್ಕಾರಿ ನೌಕರರ ಜ್ವಲಂತ ಸಮಸ್ಯೆಗಳಿಗೆ ಸರ್ಕಾರ ಧ್ವನಿಯಾಗಿದೆ. ಆ ನಮ್ಮ ಹಕ್ಕೊತ್ತಾಯಗಳಿಗೆ ಸಕಾರಾತ್ಮಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ ಅನ್ನೋದನ್ನ ಅತ್ಯಂತ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಇದೇ ರೀತಿಯ ಅಭಿಮಾನಗಳು ನಿರಂತರ ಅವ್ರ ಮೇಲೆ ಮಾಡ್ತಾ ಇರ್ತೀವಿ. ಯಾಕಂದ್ರೆ ಒಂದು ಈಗ ಆಗಿದೆ, ಇವೆರಡಾದ್ಮೇಲೆ ಮತ್ತು ಇದೇ ರೀತಿಯ ಕಾರ್ಯಕ್ರಮ ಮಾಡ್ತೀವಿ. ಯಾಕಂದ್ರೆ ನಾವು ಯಾವತ್ತೂ ಕೂಡ ಉಪಕಾರ ಸ್ಮರಣೆಯನ್ನು ಮರೆಯೋದಿಲ್ಲ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸಾರಿ, DCM ಅವರು ಬರಬೇಕಾಗಿತ್ತು. ಸೊ ಇವತ್ತೇನೋ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ನಿಮಗೆ ಗೊತ್ತಿದೆ ಏನೋ ಸಬ್ಜೆಕ್ಟ್ ಬಗ್ಗೆ ರಿಯಾಕ್ಷನ್ ಕೊಡ್ತಾ ಇದ್ದಾರೆ ಅಂತ ಪಾಪ ಒಂದು ಹಾಫ್ ಅನ್ ಅವರ್ ವೆಯ್ಟ್ ಮಾಡಿ ಅಂದರು. ಬಟ್ CM ಸಾಹೇಬ್ರ ಸ್ಪೀಚ್ ಮುಗಿತಾ ಬಂತು. ಸಂಜೆ 5 ಗಂಟೆಗೆ ಅಲ್ಲಿ ಕಾರ್ಯಕ್ರಮ ಇದೆ ಕಂಠೀರವ ಕ್ರೀಡಾಂಗಣದಲ್ಲಿ. 15,000 ಜನ ನೌಕರರು ಸೇರ್ತಾ ಇದೀವಿ ಅಲ್ಲಿ. ಸ್ಪೋರ್ಟ್ಸ್ ಇದೆ. ಆ ಉದ್ಘಾಟನೆಗೆ DCM ಅವ್ರು ಬರ್ತಾರೆ, ಅಲ್ಲೇ ಮತ್ತೆ ಅವ್ರಿಗೆ ಸನ್ಮಾನವನ್ನು ಮಾಡ್ತೇವೆ. DCM ಅವರು ಅಲ್ಲಿ ಬರ್ತಾರೆ, ಕನ್ಫರ್ಮ್. ಅವರೊಬ್ಬರೇ ಬರ್ತಾರೆ. Thank you. Thank you. ಆ ಬೋರ್ಡ್ ಚೇರ್ಮನ್ ಪರ್ಸೆ ಹೊಡೆದ್ಬಿಟ್ಟಿದ್ದಾರೆ.